ನೀವು ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡಬೇಕು ಅಂತ ಹೇಳಿದ್ರೆ ನೀವು ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಲೇಬೇಕಾಗುತ್ತೆ. ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿ ಇಲ್ಲ ಅಂತೇಳಿದ್ರೆ ಖಂಡಿತವಾಗಿ ನೀವು ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ಅದನ್ನು ಯಾವ ರೀತಿ ಮಾಡೋದು, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ ನಂತರ ನಿಮ್ಮ ಟ್ರೇಡಿಂಗಲ್ಲಿ ನೀವು ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸೊ ಮೊದಲನೇದಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ, ಸೊ ಅದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ನಾವೀಗ ತಿಳ್ಕೊಳ್ಳೋಣ. ನಮ್ಮ ಹತ್ರ 1 ಲಕ್ಷ ಟ್ರೇಡಿಂಗ್ ಕ್ಯಾಪಿಟಲ್ ಇತ್ತು ಅಂತ ತಿಳ್ಕೊಳ್ಳೋಣ. ಸೊ 1 ಲಕ್ಷ ಟ್ರೇಡಿಂಗ್ ಕ್ಯಾಪಿಟಲಲ್ಲಿ ನಾವು ಟ್ರೇಡಿಂಗನ್ನು ಮಾಡಿ ಒಂದಷ್ಟು ಅಮೌಂಟನ್ನು ಕಳ್ಕೊಳ್ತೀವಿ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ನಾವು 50%ನ್ನು ಕಳ್ಕೊಳ್ತೀವಿ. ಸೊ 1 ಲಕ್ಷದಲ್ಲಿ 50%ನ್ನು ಕಳ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಹತ್ರ ಕರೆಂಟ್ಲಿ ಈಗ 50,000 ಟ್ರೇಡಿಂಗ್ ಕ್ಯಾಪಿಟಲ್ ಇದೆ ಅಂತ ಇಟ್ಕೊಳ್ಳೋಣ. 50,000 ಟ್ರೇಡಿಂಗ್ ಕ್ಯಾಪಿಟಲ್ ಇದೆ. ಸೊ ನಾವು 1 ಲಕ್ಷ ಕ್ಯಾಪಿಟಲ್ ಇತ್ತು, ನಾವು ಲಾಸನ್ನು ಮಾಡಿಕೊಂಡು 50,000 ಅನ್ನು ಇಟ್ಕೊಂಡಿದ್ದೀವಿ. ಕೇವಲ ನಮ್ಮ 50% ಟ್ರೇಡಿಂಗ್ ಕ್ಯಾಪಿಟಲ್ ಇದೆ. ಸೊ ಈಗ ನೀವು ನಿಮ್ಮ 1 ಲಕ್ಷ ಕ್ಯಾಪಿಟಲ್ಗೆ ರೀಚ್ ಆಗಬೇಕು. ಸೊ ನಿಮ್ಮ ಹತ್ರ ಆಲ್ರೆಡಿ ಇರುವಂಥದ್ದು 50,000. ಸೊ 50,000ಯಿಂದ ನೀವು ಕಳ್ಕೊಂಡ ಅಮೌಂಟ್ 50,000 ಏನಿದೆ ಅದನ್ನು ಅರ್ನ್ ಮಾಡಬೇಕು ಅಂತೇಳಿದರೆ ನಿಮ್ಮ ಕ್ಯಾಪಿಟಲ್ ಮೊದಲಿನ ಕ್ಯಾಪಿಟಲ್ ಲೆವೆಲ್ಗೆ ನಿಮ್ಮ ಕ್ಯಾಪಿಟಲನ್ನು ರೀಚ್ ಮಾಡಬೇಕು ಅಂತೇಳಿ ನೀವು 50,000 ಅರ್ನ್ ಮಾಡಬೇಕು. ಸೊ ನಿಮ್ಮ ಹತ್ರ ಇರುವಂಥ ಕ್ಯಾಪಿಟಲ್ ಎಷ್ಟು? 50,000. ಸೊ 50,000ಯಿಂದ 50,000ನ ಅರ್ನ್ ಮಾಡಲಿಕ್ಕೆ ನೀವು 100% ರಿಟರ್ನನ್ನು ಪಡಿಬೇಕಾಗುತ್ತೆ. ಸೊ ನೀವು 1 ಲಕ್ಷ ಕ್ಯಾಪಿಟಲಿಂದ ಕಳ್ಕೊಂಡಿದ್ದೆಷ್ಟು? 50%. ಸೊ ಅದೇ 50%ನ್ನು ಅರ್ನ್ ಮಾಡಲಿಕ್ಕೆ ನೀವು 100% ರಿಟರ್ನನ್ನು ಪಡ್ಕೊಳ್ಬೇಕಾಗತ್ತೆ. ನಾವು ಯಾವಾಗೆಲ್ಲ ಟ್ರೇಡಿಂಗಲ್ಲಿ ನಮ್ಮ ಕ್ಯಾಪಿಟಲ್ನ ಕಳ್ಕೊಳ್ತಾ ಹೋಗ್ತೀವೋ, ಸೊ ನಾವು ನಮ್ಮ ಕ್ಯಾಪಿಟಲ್ ಒರಿಜಿನಲ್ ಕ್ಯಾಪಿಟಲ್ಗೆ ರೀಚ್ ಆಗಲಿಕ್ಕೆ ಸೊ ನಾವು ಜಾಸ್ತಿ ಪರ್ಸೆಂಟೇಜ್ ಆಫ್ ರಿಟರ್ನನ್ನು ಪಡಿಬೇಕಾಗತ್ತೆ. ಸೊ ಹಾಗಾಗಿ ಒಂದು ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟಿಂದ ನಾವು ಕಡಿಮೆ ಅಮೌಂಟನ್ನು ಕಳ್ಕೊಳ್ತಾ ಹೋದಾಗ ನಾವು ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ವರೆಗೂ ಇರಲಿಕ್ಕಾಗತ್ತೆ, ಮಾರ್ಕೆಟನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕಾಗುತ್ತೆ. ಸೊ ಟ್ರೇಡಿಂಗನ್ನು ಕಲೀಲಿಕ್ಕೆ ಎರಡು ಪಾರ್ಟ್ ಇದೆ. So first part theory. So ನಾವು ಮಾರ್ಕೆಟ್ ಬರಲಿಕ್ಕಿಂತ ಮುಂಚೆ ಒಂದಷ್ಟು ಥಿಯರಿಟಿಕಲ್ ನಾಲೆಜನ್ನು ಬುಕ್ಸ್ ಅಥವಾ ಬೇರೆ ಬೇರೆ ಕಡೆಯಿಂದ ಗೈನ್ ಮಾಡ್ಕೊಳ್ಬೋದು. ಅದಾದ ನಂತರ ನೆಕ್ಸ್ಟ್ ಇರುವಂಥದ್ದು ಮೇಯ್ನ್ ಲರ್ನಿಂಗ್ ಇರುವಂಥದ್ದು ರಿಯಲ್ ಮಾರ್ಕೆಟಲ್ಲಿ. ಸೊ ರಿಯಲ್ ಮಾರ್ಕೆಟಲ್ಲಿ ನಾವು ಟ್ರೇಡಿಂಗ್ ಮಾಡ್ತಾ ಒಂದಷ್ಟು ತಪ್ಪುಗಳನ್ನು ಮಾಡ್ತಾ ಮಿಸ್ಟೇಕನ್ನು ಮಾಡ್ತಾ ಕಲಿತಾ ಹೋದಾಗ ಅದು ಬೆಸ್ಟ್ ಲರ್ನಿಂಗ್ ಆಗುತ್ತೆ. ಟ್ರೇಡಿಂಗನ್ನು ಆ್ಯಕ್ಚುಲ್ ಆಗಿ ಕಲಿಯಕ್ಕಾಗುವಂಥದ್ದು ಅಲ್ಲಿ. ಸೊ ಅಲ್ಲಿ ಕಲಿಬೇಕಾದ್ರೆ ನಾವು ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ವರೆಗೂ ಇರಬೇಕಾಗತ್ತೆ. ಸೊ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ವರೆಗೂ ಇರಬೇಕು ಅಂತೇಳಿ ನಮ್ಮ ಹತ್ರ ಟ್ರೇಡಿಂಗ್ ಮಾಡಲಿಕ್ಕೆ ಕ್ಯಾಪಿಟಲ್ ಇರಬೇಕಾಗತ್ತೆ. ಸೊ ಬಿಗಿನಿಂಗಲ್ಲಿ ಎಲ್ರಿಗೂ ಲಾಸ್ ಆಗುತ್ತೆ. ಆ ಲಾಸನ್ನು ನಾವು ಮಿನಿಮೈಸ್ ಮಾಡಿ ಇಟ್ಕೊಂಡಾಗ ನಾವು ಲಾಂಗ್ ಟರ್ಮ್ವರೆಗೂ ಮಾರ್ಕೆಟಲ್ಲಿ ಸ್ಟೇ ಆಗಲಿಕ್ಕಾಗತ್ತೆ. ಸೊ ನೀವು 1 ಲಕ್ಷ ಕ್ಯಾಪಿಟಲನ್ನು ತಗೊಂಡು ಬಂದು ಅದನ್ನು 4 ಟ್ರೇಡಲ್ಲಿ ಝೀರೋ ಮಾಡಿದ್ರಿ ಅಂತ ಹೇಳಿದ್ರೆ ನೀವಲ್ಲಿ ಏನೂ ಕಲೀಲಿಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ಒಂದು ಪ್ರಾಪರಾದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡ್ತಾ ಹೋದರೆ ಈ ಒಂದು ನೀವು ಈಚ್ ಆ್ಯಂಡ್ ಎವ್ರಿ ಟ್ರೇಡಲ್ಲಿ ಕಳ್ಕೊಳ್ತಾ ಹೋದರೂ ನೀವು ಲಾಂಗ್ ಟರ್ಮ್ವರೆಗೂ ಸ್ಟೇ ಮಾಡಲಿಕ್ಕಾಗತ್ತೆ. So practically each and every ಟ್ರೇಡಲ್ಲಿ ನಾವು ಕಳ್ಕೊಳ್ಳೋದಿಲ್ಲ. ಒಂದು ಟ್ರೇಡಲ್ಲಿ ಕಳ್ಕೊಂಡ್ರೆ ಇನ್ನೊಂದು ಟ್ರೇಡಲ್ಲಿ ಮೇ ಬಿ ಒಂದೆರಡು ಟ್ರೇಡಲ್ಲಿ ಕಳ್ಕೊಂಡ್ರೆ ನೆಕ್ಸ್ಟ್ ಒಂದು ಟ್ರೇಡಲ್ಲಿ ಅರ್ನ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾವು ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ತಾ ಹೋದಾಗ ನಾವು ಲಾಂಗ್ ಟರ್ಮ್ವರೆಗೂ ಸ್ಟಿಕ್ ಆಗಲಿಕ್ಕಾಗತ್ತೆ. ಸೊ ಲಾಂಗ್ ಟರ್ಮ್ವರೆಗೂ ಇದ್ವಿ ಅಂತ ಹೇಳಿದರೆ ಮಾರ್ಕೆಟಲ್ಲಿ ನಾವು ಪ್ರಾಫಿಟನ್ನು ಮಾಡುವಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ನಾವು ಸಕ್ಸಸ್ಫುಲ್ ಟ್ರೇಡರ್ ಆಗುವಂಥ ಪ್ರೊಬ್ಯಾಬಿಲಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾವು ಲಾಂಗ್ ಟರ್ಮ್ವರೆಗೂ ಟ್ರೇಡನ್ನು ಮಾಡ್ತಾ ಹೋದಾಗ ಏನಾಗುತ್ತೆ, ಒಂದಷ್ಟು ಮಿಸ್ಟೇಕನ್ನು ಮಾಡ್ತೀವಿ. ಆ ಮಿಸ್ಟೇಕನ್ನು ರೆಕ್ಟಿಫೈ ಮಾಡ್ಕೊಳ್ತಾ ಹೋದಾಗ ನಮಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಬಿಲ್ಡ್ ಆಗ್ತಾ ಹೋದಾಗ ನಾವು ನೆಕ್ಸ್ಟ್ ಬೆಟರ್ ಆಗಿ ಟ್ರೇಡನ್ನು ಮಾಡಲಿಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಿದರೆ ಮಾತ್ರ ನಾವು ಲಾಂಗ್ ಟರ್ಮ್ವರೆಗೂ ಇರಲಿಕ್ಕಾಗುತ್ತೆ. ಸೊ ಯಾವ ರೀತಿ ನಾವು ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಿಕೊಂಡು ಅದಕ್ಕನುಗುಣವಾಗಿ ಟ್ರೇಡಿಂಗನ್ನು ಮಾಡೋದು ಅನ್ನೋದನ್ನು ಈಗ ನೋಡೋಣ. ಸೊ ಒಂದು ಎಕ್ಸಾಂಪಲನ್ನು ತಗೊಳ್ಳಿದ್ರೆ ನಮ್ಮ ಹತ್ರ 1 ಲಕ್ಷ ಟ್ರೇಡಿಂಗ್ ಕ್ಯಾಪಿಟಲ್ ಇತ್ತು ಅಂತ ಇಟ್ಕೊಳ್ಳಿ. ಸೊ 1 ಲಕ್ಷ ಟ್ರೇಡಿಂಗ್ ಕ್ಯಾಪಿಟಲ್ ಇದ್ದರೆ ಸೊ ನಾನು ಪ್ರತಿ ಟ್ರೇಡ್ಗೂ ಒಂದಷ್ಟು ರಿಸ್ಕನ್ನು ತಗೊಳ್ಬೇಕಾಗುತ್ತೆ. ನಾವು ಯಾವುದೊಂದು ಟ್ರೇಡನ್ನು ತಗೊಳ್ಳುವಾಗ ಅಲ್ಲಿ ರಿಸ್ಕು ಇರುತ್ತೆ, ರಿಟರ್ನು ಇರುತ್ತೆ. ಸೊ ನಮ್ಮ ಟ್ರೇಡ್ ಸಕ್ಸಸ್ಫುಲ್ ಆದರೆ ಅಲ್ಲಿ ನಮಗೆ ರಿಟರ್ನ್ ಬರುತ್ತೆ, ನಮ್ಮ ಟ್ರೇಡ್ ಫೇಲ್ ಆದರೆ ಅಲ್ಲಿ ನಾವು ಟ್ರೇಡಿಂಗಿಂದ ಅಮೌಂಟನ್ನು ಕಳ್ಕೊಳ್ತೀವಿ. ಸೊ ಎಷ್ಟು ಅಮೌಂಟನ್ನು ಕಳ್ಕೊಳ್ಬೇಕು ಅನ್ನುವಂಥದ್ದು ಡಿಸೈಡ್ ಮಾಡುವಂಥದ್ದು ನಾವು. ಸೊ ನಮಗೆ ಟ್ರೇಡ್ಗೆ ಎಂಟರ್ ಆಗುವಾಗ ಎಷ್ಟು ಅಮೌಂಟನ್ನು ಕಳ್ಕೊಳ್ತೀವಿ ಅಂತ ಗೊತ್ತಿಲ್ಲದೆ ಟ್ರೇಡ್ಗೆ ಎಂಟರ್ ಆಗುವಂಥದ್ದು ಬಿಗ್ಗೆಸ್ಟ್ ಮಿಸ್ಟೇಕ್ ಆಗುತ್ತೆ. ಸೊ ಟ್ರೇಡ್ಗೆ ಎಂಟರ್ ಆದ ನಂತರ ನಾವು ಥಿಂಕ್ ಮಾಡುವಂಥದ್ದು ಬಿಗ್ಗೆಸ್ಟ್ ಮಿಸ್ಟೇಕ್ ಆಗುತ್ತೆ. ಸೊ ಯಾವುದೊಂದು ಟ್ರೇಡ್ಗೆ ಎಂಟರ್ ಆಗುವಾಗ ಈ ಟ್ರೇಡಲ್ಲಿ ನಾನು ಕಳ್ಕೊಂಡ್ರೆ ಇಷ್ಟೇ ಕಳ್ಕೊಳ್ಬೇಕು ಅನ್ನುವಂಥ ಒಂದು ರಿಸ್ಟ್ರಿಕ್ಷನನ್ನು ನಾವು ಹಾಕೊಳ್ಬೇಕಾಗುತ್ತೆ. For example 1% per trade. So ಇದು ಯಾವುದರ ಮೇಲೆ ಡಿಪೆಂಡ್ ಆಗುತ್ತೆ, 1%, 2%. ಸೊ ಇದು ಸ್ಟ್ಯಾಂಡರ್ಡ್ ಮೆಥಡ್ 1% ಆರ್ 2%. ಅದು ಟ್ರೇಡಿಂಗ್ ಸೈಕಾಲಜಿಗೆ ಅನುಗುಣವಾಗಿ ನೀವು ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು 1% ಸೆಟ್ ಮಾಡಿದೆ ಅಂದ ತಕ್ಷಣ ನೀವು 1%ನ್ನೇ ಇಟ್ಕೊಳ್ಬೇಕು ಅಂತಿಲ್ಲ, ಮೇ ಬಿ ಕಡಿಮೆ ಇಟ್ಕೊಳ್ಬೋದು ಅಥವಾ ಸ್ವಲ್ಪ ಜಾಸ್ತಿ ಇಟ್ಕೊಳ್ಬೋದು, 1.5, 2 ಇಟ್ಕೊಳ್ಬೋದು. ಅದು ಸ್ಟ್ಯಾಂಡರ್ಡ್ 1 to 2% ಮಧ್ಯೆ ಇರುತ್ತೆ ನಾರ್ಮಲಿ. ಸೊ ನೀವು ಇಲ್ಲಿ 1% ಅಂತ ಸೆಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಪರ್ ಟ್ರೇಡ್ಗೆ ನಾನು 1%ನ್ನು ಕಳ್ಕೊಳ್ತೀನಿ. ನನ್ನ ಕ್ಯಾಪಿಟಲ್ 1 ಲಕ್ಷ, ಒಂದು ಟ್ರೇಡ್ಗೆ ನಾನು 1%ನ್ನು ಕಳ್ಕೊಳ್ತೀನಿ, ಅದಕ್ಕಿಂತ ಜಾಸ್ತಿ ಕಳ್ಕೊಳ್ಳೋದಿಲ್ಲ. ಸೊ 1 ಲಕ್ಷಕ್ಕೆ 1% ಅಂತ ಹೇಳಿದರೆ ಇಲ್ಲಿ ನಾನು ಇದನ್ನು ಎಕ್ಸೆಲಲ್ಲಿ ಕ್ರಿಯೇಟ್ ಮಾಡಿದ್ರೆ ನೀವು ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಬೋದು. Capital 1 lakh, risk per trade 1% ಅಂತ ನಾನು ಸೆಟ್ ಮಾಡಿಕೊಂಡೆ, 1,000 ಅಂತ ಬಂತು. ಸೊ ಅದಾದ ನಂತರ ನಿಮಗೆ ಒಂದು ಟ್ರೇಡ್ ಸಿಕ್ತು ಅಂತ ಇಟ್ಕೊಳ್ಳಿ. ಇಲ್ಲೊಂದು ಚಾರ್ಟನ್ನು ನೋಡ್ತಾ ಇದೀವಿ. ಸೊ ನಾವಿಲ್ಲಿ ಒಂದು ಬ್ರೇಕ್ಔಟನ್ನು ನೋಡ್ತೀವಿ ಅಂತ ಇಟ್ಕೊಳ್ಳಿ. ಇಲ್ಲಿ ಬ್ರೇಕ್ಔಟ್ ಆಗುತ್ತೆ. ಸ್ಟಾಕ್ನ ಪ್ರೈಸ್ ಇಲ್ಲಿ 375 ಇತ್ತು, 377 ಅಂತ ಇಟ್ಕೊಳ್ಳಿ. 377ಗೆ ನೀವು ಎಂಟ್ರಿ ಅಂತ ಡಿಸೈಡ್ ಮಾಡ್ತೀರಿ. ಇಲ್ಲಿ ನಾವು ಎಂಟ್ರ್ ಆಗ್ಬೋದು ಅಂತ ಡಿಸೈಡ್ ಮಾಡ್ತೀರಿ. ಅದೇ ರೀತಿ ಡಿಸೈಡ್ ಮಾಡಿದಾಗ ಸ್ಟಾಪ್ ಲಾಸ್ ಎಲ್ಲಿ ಇಡ್ಬೋದು, ಸೊ ಈ ಬ್ರೇಕ್ಔಟ್ ಪಾಯಿಂಟಿಂದ ಕೆಳಗೆ ಇಡ್ಬೋದು ಅಂತ ನೀವು ಡಿಸೈಡ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಸೊ ನೀವೇನು ಮಾಡ್ತೀರಿ, ಇಲ್ಲಿ 377ಗೆ ಎಂಟ್ರಿ ಅಂತ ಡಿಸೈಡ್ ಮಾಡ್ತೀರಿ. ಇಲ್ಲಿ ಸ್ಟಾಪ್ ಲಾಸನ್ನು 330ಗೆ ಸ್ಟಾಪ್ ಲಾಸ್ ಪಾಯಿಂಟ್ ಅಂತ ಡಿಸೈಡ್ ಮಾಡಿ. ಸೊ ಈ ಟ್ರೇಡಲ್ಲಿ ಇನ್ ಕೇಸ್ ನಾನಿಲ್ಲಿ 377ಗೆ ಎಂಟ್ರಿ ಆಗ್ತೀನಿ, ಮಾರ್ಕೆಟ್ ಡೌನ್ ಬಂತು ಅಂತೇಳಿ 330ಗೆ ಬಂದರೆ ನಾನು ಈ ಟ್ರೇಡಿಂದ ಎಕ್ಸಿಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತೀನಿ. 377ಗೆ ಎಂಟ್ರಿ, 330ಗೆ ಸ್ಟಾಪ್ ಲಾಸ್. ಸೊ ಒಟ್ಟು ನಿಮ್ಮ ಸ್ಟಾಪ್ ಲಾಸ್ ಪಾಯಿಂಟ್ ಎಷ್ಟಾಯಿತು ಇಲ್ಲಿ 47 ಪಾಯಿಂಟ್ ಆಯಿತು. ಸೊ ಈ ಟ್ರೇಡಲ್ಲಿ ನಿಮ್ಮ stop loss point 47 point. So ನನ್ನ ರಿಸ್ಕ್ ಪರ್ ಟ್ರೇಡ್ ಎಷ್ಟು, 1% ಅಥವಾ 1,000. ಸೊ 47 ಪಾಯಿಂಟನ್ನು ನಾನಿಲ್ಲಿ ಕಳ್ಕೊಳ್ತೀನಿ. ಸೊ ನಾನೇನು ಮಾಡ್ಬೋದು, ಈ ಎಕ್ಸೆಲ್ ಶೀಟ್ಗೆ ಬಂದು 47 ಅಂತ ಹಾಕ್ತೀನಿ. ಇಲ್ಲಿ SL point ಎಷ್ಟು, 47. ಸೊ ಆಗ ಇಲ್ಲಿ ಬರುತ್ತೆ ನನಗೆ ನಾನು ಎಷ್ಟು ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ಬೋದು ಅಂತ. ಸೊ 21 ಕ್ವಾಂಟಿಟಿಯನ್ನು ನಾನಿಲ್ಲಿ ಟ್ರೇಡ್ ಮಾಡ್ಬೋದು. ಯಾಕೆ ಕೇಳಿದರೆ ನನ್ನ ರಿಸ್ಕ್ ಕೇವಲ 1,000. ಸೊ 47 ಪಾಯಿಂಟ್ ನನ್ನ SL ಅಂತ ಹೇಳಿದರೆ ನಾನು ಮ್ಯಾಕ್ಸಿಮಮ್ ಕಳ್ಕೊಳ್ಳುವಂಥದ್ದು 1,000. ಸೊ ಹಾಗಾಗಿ ನಾನು 21 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ಬೋದು ಅಂತ ಬರುತ್ತೆ. ಸೊ ಈ ರಿಸ್ಕ್ ಪರ್ ಟ್ರೇಡನ್ನು ನೀವು ಜಾಸ್ತಿ ಮಾಡ್ಕೊಳ್ಬೋದು. ನಾನಿಲ್ಲಿ 2% ಇಟ್ಕೊಳ್ತೀನಿ ಅಂತ ಇಟ್ಕೊಳ್ಳಿ. ಸೊ ಶಾರ್ಟ್ ಟರ್ಮ್ ಟ್ರೇಡ್ ಆಗಿರೋದ್ರಿಂದ ಸೊ 1% ಮೇ ಬಿ ಸ್ವಲ್ಪ ಸ್ಮಾಲ್ ರಿಸ್ಕ್ ಆಗಿರೋದ್ರಿಂದ ಸೊ ನಾನು ಇದನ್ನು 2% ಅಂತ ಸೆಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ಪರ್ ಟ್ರೇಡ್ಗೆ ನಾನಿಲ್ಲಿ 2%ನ್ನು ತಗೊಳ್ತೀನಿ. ಒಂದು ಶಾರ್ಟ್ ಟರ್ಮ್ ಟ್ರೇಡ್, ಇಂಟ್ರಾಡೇ ಅಲ್ಲ, ಶಾರ್ಟ್ ಟರ್ಮ್ಗೆ ನಾನು ಒಂದು ಟ್ರೇಡನ್ನು ತಗೊಳ್ತಾ ಇದ್ದೀನಿ. ಸೊ ನನ್ನ ರಿಸ್ಕ್ ಪರ್ ಟ್ರೇಡ್ 2%. ಸೊ ಇಲ್ಲಿ ಏನು ಬರುತ್ತೆ ನನಗೀಗ, ನಾನು SL ಪಾಯಿಂಟನ್ನು ಹಾಕಿದೆ. ಇದು ಪ್ಯೂರಾಗಿ ಕ್ಯಾಲ್ಕುಲೇಷನನ್ನು ಮಾಡುವಂಥದ್ದು. ನೀವು C3 divided by D3 ಮಾಡಿದ್ದೀನಿ. ರಿಸ್ಕಿಂದ ನಾವು ಪಾಯಿಂಟನ್ನು ಡಿವೈಡ್ ಮಾಡಿದರೆ ಆಯಿತು. ಸೊ ನನಗಿಲ್ಲಿ 42 ಕ್ವಾಂಟಿಟಿ ಬಂತು. ಸೊ 42 ಕ್ವಾಂಟಿಟಿಯನ್ನು ನಾನಿಲ್ಲಿ ಟ್ರೇಡ್ ಮಾಡ್ಬೋದು. ಇದರ ಅರ್ಥ 42 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಿ ನಿಮಗೆ SL hit ಆಯಿತು ಅಂತೇಳಿ ನೀವು 2000 ರುಪೀಸನ್ನು ಕಳ್ಕೊಳ್ತೀರಿ. ಸೊ ಅದಕ್ಕಿಂತ ಜಾಸ್ತಿ ಕಳ್ಕೊಳ್ಳೋದಿಲ್ಲ. ಸೊ ನಿಮ್ಮ ರಿಸ್ಕ್ಗೆ ಅನುಗುಣವಾಗಿ ನೀವು ಯಾವುದೊಂದು ಸ್ಟಾಕನ್ನು ನೋಡ್ತೀನಿ, ಚಾರ್ಟನ್ನು ನೋಡ್ತೀರಿ, ಚಾರ್ಟ್ಗೆ ಅನುಗುಣವಾಗಿ ನಿಮಗೊಂದು ಸ್ಟಾಪ್ ಲಾಸ್ ಬರುತ್ತೆ. ಆ ಸ್ಟಾಪ್ ಲಾಸ್ಗೆ ಅನುಗುಣವಾಗಿ ನೀವು ಕ್ವಾಂಟಿಟಿಯನ್ನು ಸೆಟ್ ಮಾಡುವಂಥದ್ದು. ಈ ಟ್ರೇಡಲ್ಲಿ ನೀವು SL hit ಆಯಿತು ಅಂತೇಳಿ ಮ್ಯಾಕ್ಸಿಮಮ್ 2000 ರುಪೀಸನ್ನು ಕಳ್ಕೊಳ್ತೀರಿ. ನಿಮ್ಮ ಹತ್ರ ಇರುವಂಥ ಕ್ಯಾಪಿಟಲ್ ಎಷ್ಟು? 1 ಲಕ್ಷ. ಬಟ್ ಇದೇ ಕ್ಯಾಪಿಟಲ್ಗೆ ನೀವು ಫುಲ್ ಆನ್ ಕ್ವಾಂಟಿಟಿ, ಫುಲ್ ಕ್ವಾಂಟಿಟಿಯನ್ನು ನೀವು ಟ್ರೇಡ್ ಮಾಡ್ತೀರಿ ಅಂತ ಹೇಳಿದ್ರೆ ಎಷ್ಟು ಟ್ರೇಡ್ ಮಾಡ್ಬೋದು? So for example 1 lakh divided by 377 ಅಂತ ಹೇಳಿದ್ರೆ 1 ಲಕ್ಷ ಕ್ಯಾಪಿಟಲ್. ಸೊ 377 ನಮ್ಮ ಎಂಟ್ರಿ ಪ್ರೈಸ್. ಸೊ ಎಷ್ಟು ಕ್ವಾಂಟಿಟಿಯನ್ನು ನಾನು ಟ್ರೇಡ್ ಮಾಡ್ಬೋದು? 265 ಕ್ವಾಂಟಿಟಿಯನ್ನು ನಾನು ಟ್ರೇಡ್ ಮಾಡ್ಬೋದು. ಸೊ ನನ್ನ ಹತ್ರ 1 ಲಕ್ಷ ಕ್ಯಾಪಿಟಲ್ ಇದೆ. ಸೊ ನಾನು 265 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ಬೋದು. 265 ಕ್ವಾಂಟಿಟಿಯನ್ನು ನಾನು ಟ್ರೇಡ್ ಮಾಡಿದರೆ ಈ ಟ್ರೇಡಲ್ಲಿ ಎಷ್ಟು ಲಾಸ್ ಆಗುತ್ತೆ? So this into this. So ನಾನು 265 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಿದರೆ ಇನ್ ಕೇಸ್ ಈ ಟ್ರೇಡಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತೇಳಿದರೆ 12,400 ರುಪೀಸ್ ನನಗೆ ಲಾಸ್ ಆಗುತ್ತೆ. ಸೊ ನನ್ನ ಕ್ಯಾಪಿಟಲ್ನ 12% ಇಲ್ಲಿ ಲಾಸ್ ಆಗಿ ಹೋಗುತ್ತೆ. ಸೊ ನನ್ನ ಕ್ಯಾಪಿಟಲ್ ಇರುವಂಥದ್ದು 1 ಲಕ್ಷ, ನಾನು ಫುಲ್ ಕ್ವಾಂಟಿಟಿ ಮಾಡಿದೆ ಅಂತ ಹೇಳಿದರೆ ನನ್ನ ಸ್ಟಾಪ್ ಲಾಸ್ ಈ ಟ್ರೇಡಲ್ಲಿ ಹಿಟ್ ಆಯಿತು ಅಂತೇಳಿ ನಾನು 12%ನ್ನು ಕಳ್ಕೊಳ್ತೀನಿ. 12%ನ್ನು ನೀವು ಕಳ್ಕೊಂಡ್ರಿ ಅಂತ ಹೇಳಿದರೆ ನೆಕ್ಸ್ಟ್ ಆ 12,000ನ್ನು ಅರ್ನ್ ಮಾಡಲಿಕ್ಕೆ ನೀವು 12%ೇ ಅರ್ನ್ ಮಾಡೋದಲ್ಲ, ಜಾಸ್ತಿಯಾಗಿ ಅರ್ನ್ ಮಾಡಬೇಕಾಗತ್ತೆ. ಹಾಗಿದ್ರೆ ನೀವು ಕೇಳ್ಬೋದು, ಇಲ್ಲಿ ಮಾರ್ಕೆಟ್ ಒಂದು ಶಾರ್ಪ್ ಅಪ್ ಮೂವನ್ನು ಕೊಟ್ಕೊಂಡು ನಮ್ಮ ಟಾರ್ಗೆಟನ್ನು ಹಿಟ್ ಮಾಡ್ತು, 1:2 ಟಾರ್ಗೆಟ್ ಕೂಡ ಇಲ್ಲಿ ಬಂತು. ಸೊ ಇಲ್ಲಿ ನಾನು ಹ್ಯೂಜ್ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡಿದರೆ ಪ್ರಾಫಿಟ್ ಕೂಡ ಜಾಸ್ತಿ ಆಗ್ತಾ ಇತ್ತು ಅಂತ. ಸೊ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು, ಯಾವುದೇ ಒಂದು ಟ್ರೇಡ್ಗೆ ಎಂಟರ್ ಆಗುವಾಗ ಆ ಟ್ರೇಡ್ ನನ್ನ ಅಗೆನೆಸ್ಟ್ ಹೋದರೆ ನಾನು ಎಷ್ಟು ಕಳ್ಕೊಳ್ತೀನಿ ಅಂತ, ನನ್ನ ಫೇವರೇಬಲಲ್ಲಿ ಬಂದರೆ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂತ ನಾವು ತಿಳ್ಕೊಂಡು ಟ್ರೇಡ್ಗೆ ಎಂಟರ್ ಆಗಬಾರ್ದು. ಇಲ್ಲೇ ನಾವು ಮಾಡುವಂಥ ಮಿಸ್ಟೇಕ್. ನನ್ನ ಫೇವರೇಬಲಲ್ಲಿ ಟ್ರೇಡ್ ಬಂದರೆ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅಂತ ತಿಳ್ಕೊಂಡು ನಾವು ಟ್ರೇಡ್ಗೆ ಎಂಟರ್ ಆಗ್ತೀವಿ, ಬಟ್ ನಮ್ಮ ರಿಸ್ಕ್ ಪಾರ್ಟನ್ನು ನಾವು ಮರಿತೀವಿ. ಸೊ ಎಲ್ಲಿ ನಾವು ಜಾಸ್ತಿ ಅರ್ನ್ ಮಾಡ್ಲಿಕ್ಕೆ ನೋಡ್ತೀವೋ ಅಲ್ಲಿ ರಿಸ್ಕು ಕೂಡ ಜಾಸ್ತಿ ಇರುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ನಾವು ಥಿಂಕ್ ಮಾಡುವಂಥದ್ದು ನಮ್ಮ ರಿಸ್ಕ್ನ ಬಗ್ಗೆ. ಸೊ ಆ ರಿಸ್ಕಿಗೆ ಅನುಗುಣವಾಗಿ ನಾವು ಕ್ವಾಂಟಿಟಿಯನ್ನು ಸೆಟ್ ಮಾಡಬೇಕೋ ಹೊರತು ನಮ್ಮ ಪ್ರಾಫಿಟ್ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡು ನಾವು ಕ್ವಾಂಟಿಟಿಯನ್ನು ಸೆಟ್ ಮಾಡಬಾರ್ದು. ಸೊ ಅದಕ್ಕಾಗಿ ನಾವಿಲ್ಲಿ ನಮ್ಮ ರಿಸ್ಕ್ಗೆ ಅನುಗುಣವಾಗಿ ನಾವಿಲ್ಲಿ ಕ್ವಾಂಟಿಟಿಯನ್ನು ತಗೊಂಡ್ವಿ. ಇಲ್ಲಿ ನಾನು ಕಳ್ಕೊಂಡೆ ಅಂತ ಹೇಳಿದ್ರೆ 2000 ರುಪೀಸನ್ನು ಕಳ್ಕೊಳ್ತೀನಿ. ನೆಕ್ಸ್ಟ್ 2000 ರುಪೀಸನ್ನು ಅರ್ನ್ ಮಾಡಲಿಕ್ಕೆ ನನ್ನ ಹತ್ರ 98,000 ರುಪೀಸ್ ಇದೆ. So this minus this.
ಸೊ ಇಲ್ಲಿ ನೀವು ನೋಡ್ಬೋದು ಮ್ಯಾಜಿಕ್ಕನ್ನು. ಸೊ ನನ್ನ ಹತ್ರ 1 ಲಕ್ಷ ಇತ್ತು. ಸೊ ನಾನು ಅದನ್ನು 2% ರಿಸ್ಕ್ ಇಟ್ಕೊಂಡೆ, 2,000ವನ್ನು ಕಳ್ಕೊಂಡೆ. ಸೊ ನನ್ನ ಹತ್ರ ಇರುವಂಥ ಕ್ಯಾಪಿಟಲ್ ಎಷ್ಟು? 98,000 ಆಯಿತು. ಸೊ 98,000ಲ್ಲಿ ಅಗೈನ್ ನಾನು ಕಳ್ಕೊಳ್ತೀನಿ. ಸೊ ಅಗೈನ್ ನನ್ನ ಹತ್ರ ಎಷ್ಟು ಉಳಿತೆ? 96,040 ಉಳಿತೆ. ಅಗೈನ್ ಆ ಕ್ಯಾಪಿಟಲ್ ಮೇಲೆ ನಾನು 2%ನ್ನು ಕಳ್ಕೊಳ್ತೀನಿ ಅಂತಿದ್ರೆ, ಸೊ ನನ್ನ ಹತ್ರ 94,000 ಉಳಿಯುತ್ತೆ. ಹೀಗೆ ಮಾಡ್ತಾ ಹೋದಾಗ ಪ್ರತಿ ಟ್ರೇಡಲ್ಲಿ ನಾನು ಕಳ್ಕೊಳ್ತಾ ಹೋದರೂ ಕೂಡ ಕಳ್ಕೊಳ್ಳುವಂಥ ಅಮೌಂಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಬೇಸ್ಡ್ ಆನ್ ಕ್ಯಾಪಿಟಲ್. ಸೊ ಇದು ಫಿಕ್ಸ್ ಆಗಿರೋದ್ರಿಂದ ನಾನು ಪ್ರತಿ ಟ್ರೇಡಲ್ಲಿ ಕಳ್ಕೊಳ್ತಾ ಹೋದರೂ ಕೂಡ ನನ್ನ ಹತ್ರ ನೆಕ್ಸ್ಟ್ ಟ್ರೇಡ್ ಮಾಡಲಿಕ್ಕೆ ಒಂದಷ್ಟು ಅಮೌಂಟ್ ಉಳಿತಾ ಹೋಗುತ್ತೆ. ಪ್ರತಿ ಸಲ ನಾನು ಕಡಿಮೆ ಅಮೌಂಟನ್ನೇ ಕಳ್ಕೊಳ್ತಾ ಹೋಗ್ತೀನಿ. ಯಾಕೆ ಕೇಳಿದರೆ ನನ್ನ ಕ್ಯಾಪಿಟಲ್ ಕಡಿಮೆ ಆಗ್ತಿದೆ. ಬಟ್ 100% ಲಾಸ್ ರೇಷಿಯೋ ಇರುವಂಥ ಸಾಧ್ಯತೆ ಇಲ್ಲ. ನೀವು 10 ಟ್ರೇಡ್ ಮಾಡಿದ್ರೆ ಅಟ್ಲೀಸ್ಟ್ 4 to 5 ಟ್ರೇಡಲ್ಲಿ ವಿನ್ ಆಗ್ತೀರಿ. ಸೊ ವಿನ್ ಆದಾಗ ಮೇ ಬಿ ನೀವು ಕಳ್ಕೊಳ್ಳೋಕ್ಕಿಂತ ಜಾಸ್ತಿ ವಿನ್ ಆದಾಗ ಏನಾಗುತ್ತೆ, ಇಲ್ಲಿ ನೀವು ಪ್ರಾಫಿಟಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವುದೊಂದು ಟ್ರೇಡಲ್ಲಿ ಕಡಿಮೆ ಅಮೌಂಟನ್ನು ಕಳ್ಕೊಳ್ತಾ ಹೋಗ್ತೀರಿ ಅಂತ ಹೇಳಿದ್ರೆ ನೀವು ಲಾಂಗ್ ಟರ್ಮ್ವರೆಗೂ ಸ್ಟಿಕ್ ಆಗ್ಬೋದು. ಸೊ ಲಾಂಗ್ ಟರ್ಮ್ವರೆಗೂ ಮಾರ್ಕೆಟಲ್ಲಿ ನೀವು ಸ್ಟಿಕ್ ಆಗಿ ಇದ್ರಿ ಅಂತ ಹೇಳಿದ್ರೆ ಪ್ರಾಫಿಟ್ ಮಾಡುವಂಥ ಪ್ರೊಬ್ಯಾಬಿಲಿಟಿಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವುದೊಂದು ಟ್ರೇಡ್ಗೆ ಎಂಟರ್ ಆಗುವಾಗ ಒಂದು ರಿಸ್ಕ್ ಮ್ಯಾನೇಜ್ಮೆಂಟನ್ನು ಸೆಟ್ ಮಾಡ್ಕೊಳ್ಬೇಕು, ನಿಮ್ಮ ರಿಸ್ಕ್ ಅದೇ ರೀತಿ ನಿಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಗೆ ಅನುಗುಣವಾಗಿ. ಸೊ ಈ ಟ್ರೇಡಲ್ಲಿ ನಾನು ಕಳ್ಕೊಂಡ್ರೆ ಇಷ್ಟೇ ಕಳ್ಕೊಳ್ತೀನಿ ಅಂತ ಅದಕ್ಕನುಗುಣವಾಗಿ ನೀವು ಟ್ರೇಡಿಂಗ್ ಕ್ವಾಂಟಿಟಿಯನ್ನು ಸೆಟ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಹತ್ರ ಟ್ರೇಡಿಂಗ್ ಕ್ಯಾಪಿಟಲ್ ಎಷ್ಟಿದೆ ಅಷ್ಟಕ್ಕೆ ಕಂಪ್ಲೀಟಾಗಿ ಎಲ್ಲ ಕ್ವಾಂಟಿಟಿಯನ್ನು ಟ್ರೇಡ್ ಮಾಡೋದಲ್ಲ. ಸೊ ನೀವು ಮೊದಲನೇದಾಗಿ ನೀವು ರಿಸ್ಕನ್ನು ನೋಡಬೇಕು, ಈ ಟ್ರೇಡಲ್ಲಿ ನೀವು ಕಳ್ಕೊಂಡ್ರೆ ಎಷ್ಟು ಕಳ್ಕೊಳ್ತೀರಿ ಅಂತ. ಸೊ ಈ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಿದರೆ ಮಾತ್ರ ನೀವು ಟ್ರೇಡಿಂಗಲ್ಲಿ ಸರ್ವೈವ್ ಆಗಲಿಕ್ಕಾಗತ್ತೆ. ಸೊ ನಿಮ್ಮ ಹತ್ರ ಇರುವಂಥ ಎಲ್ಲ ಕ್ಯಾಪಿಟಲ್ಗೂ ನೀವು ಕ್ವಾಂಟಿಟಿಯನ್ನು ತಗೊಂಡ್ರಿ ಅಂತ ಹೇಳಿದ್ರೆ ಖಂಡಿತವಾಗಿ ನಿಮಗೆ ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡಲಿಕ್ಕೆ ಆಗೋದಿಲ್ಲ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾರೆ, ಸರ್ ನಾನು ಇಷ್ಟೇ ಟೈಮಲ್ಲಿ ಇಷ್ಟು ಲಕ್ಷ ಕಳ್ಕೊಂಡೆ, 10 ಲಕ್ಷ ಕಳ್ಕೊಂಡೆ, 15 ಲಕ್ಷ ಕಳ್ಕೊಂಡೆ, 20 ಲಕ್ಷ ಕಳ್ಕೊಂಡೆ ಅಂತ. ಸೊ ಅವ್ರು ಎಲ್ಲರೂ ಮಾಡಿದಂಥ ಮಿಸ್ಟೇಕ್ ಏನು ಅಂತ ಹೇಳಿದರೆ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡದೇ ಇರುವಂಥದ್ದು. ತನ್ನ ಹತ್ರ ಇರುವಂಥ ಕ್ಯಾಪಿಟಲನ್ನು ಕಂಪ್ಲೀಟಾಗಿ ಮಾರ್ಕೆಟಿಗೆ ಹಾಕಿ ಆ ಕಂಪ್ಲೀಟ್ ಕ್ಯಾಪಿಟಲ್ ಮೇಲೆ ರಿಸ್ಕನ್ನು ತಗೊಳ್ಳುವಂಥದ್ದು. ಸೊ ಈ ಕಂಪ್ಲೀಟ್ ಕ್ಯಾಪಿಟಲ್ ಮೇಲೆ ರಿಸ್ಕನ್ನು ತಗೊಂಡಾಗ ಏನಾಗುತ್ತೆ, ಒಂದು ಟ್ರೇಡಲ್ಲಿ ನೀವು ಲಾಸ್ ಆದರೆ ನೆಕ್ಸ್ಟ್ ರಿಕವರಿ ಮಾಡಲಿಕ್ಕೆ ನೀವು ಜಾಸ್ತಿ ರಿಟರ್ನನ್ನು ಅರ್ನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಕಳ್ಕೊಳ್ಳುವಾಗಲೇ ಕಡಿಮೆ ಕಳ್ಕೊಂಡ್ರೆ ನೆಕ್ಸ್ಟ್ ರಿಟರ್ನನ್ನು ಎಕ್ಸ್ಪೆಕ್ಟ್ ಮಾಡುವಾಗಲೂ ಕೂಡ ನೀವು ಕಡಿಮೆ ಎಕ್ಸ್ಪೆಕ್ಟ್ ಮಾಡಿದರೆ ಸಾಕಾಗುತ್ತೆ. 1 ಲಕ್ಷ ಕ್ಯಾಪಿಟಲ್ಗೆ 2%ನ್ನು ನೀವು ಕಳ್ಕೊಳ್ತೀರಿ. ಸೊ 98,000 ಉಳಿಯುತ್ತೆ. ಸೊ ನೆಕ್ಸ್ಟ್ ಟ್ರೇಡಲ್ಲಿ ಅಗೇನ್ ನೀವು 1 ಲಕ್ಷಕ್ಕೆ ಹೋಗಬೇಕು ಅಂತೇಳಿದರೆ 2.04% ನೀವು ಅರ್ನ್ ಮಾಡಬೇಕು. ಅದೇ ರೀತಿ ಇನ್ ಕೇಸ್ ಇಲ್ಲಿ ನೀವು ಫಸ್ಟ್ ಟ್ರೇಡಲ್ಲೇ 12%ನ್ನು ಕಳ್ಕೊಂಡ್ರೆ ಅಂತ ಇಟ್ಕೊಳ್ಳಿ, 88,000 ಆಗುತ್ತೆ. ನೆಕ್ಸ್ಟ್ ಟ್ರೇಡಲ್ಲಿ ನೀವು 1 ಲಕ್ಷಕ್ಕೆ ಹೋಗಬೇಕು ಅಂತೇಳಿ 13.64ನ್ನು ಅರ್ನ್ ಮಾಡಬೇಕಾಗುತ್ತೆ. ಸೊ ನೀವು ಕಡಿಮೆ ಕಳ್ಕೊಳ್ತಾ ಹೋದಾಗೆ ನೆಕ್ಸ್ಟ್ ಟ್ರೇಡಲ್ಲಿ ನೀವು ರಿಟರ್ನನ್ನು ಕೂಡ ಕಡಿಮೆ ಮಾಡಿದರೆ ಸಾಕಾಗುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮಲ್ಲಿ ನಾವು ಮಾರ್ಕೆಟಲ್ಲಿ ಸ್ಟೇ ಆಗಬೇಕು ಅಂತ ಹೇಳಿದ್ರೆ ಕಳ್ಕೊಳ್ಳೋ ಟ್ರೇಡಲ್ಲಿ ಕಡಿಮೆ ಕಳ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಟ್ರೇಡಿಂದ ನೀವು ಈ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡ್ತಾ ಹೋಗಿ ನಿಮ್ಮ ಟ್ರೇಡಿಂಗಲ್ಲಿ ಒಂದು ತುಂಬ ದೊಡ್ಡದಾದ ಇಂಪ್ರೂವ್ಮೆಂಟನ್ನು ನೀವು ನೋಡ್ತೀರಿ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.